ಅಜ್ಜಿ ತಾತ ಹೋಗಿ ಬರ್ತೀರಿ ತಾತ. ಸರಿನಪ್ಪ, ಹುಷಾರಾಗಿ ಹೋಗಿ ಬರ್ರಿ, ಆಗಾಗ ಬರ್ರಿ, ಅಲ್ಲೇ ಇರಬೇಡ್ರಿ. ಹಾಂ ಮತ್ತು ಮಹಾಗೂ ಗಂಡು ನೋಡ್ತಾ ಇದ್ದೀರಿ, ಹೇಳಿ ಕಳಿಸ್ತೀನಿ ಬಾಪ. ಸರಿ ತಾತ, ಅದೆಲ್ಲ ಬರ್ತೀನಿ ನಾನು.
ಹ್ಞೂ ನೋಡು, ನನ್ನೇನು ಮಾತಾಡ್ತಾನೆ ನೀನು ಮುದುಕ. ಹ್ಞೂ ಹಂಗೆ. ಅಜ್ಜಿ ಹೋಗಿ ಬರ್ತೀನಿ ಅಜ್ಜಿ. ಹ್ಞೂ ಸರಿನಮ್ಮ, ಹುಷಾರಾಗಿ ಹೋಗಿ ಬರ್ರಿ. ನಾನು ಏನಾಯ್ತಂತ ಫೋನ್ ಮಾಡಿ ತಿಳ್ಕೊಂಡು ನಾನು ಹೇಳ್ತೀನಿ. ಹೆಂಗಿದ್ರು ಇನ್ನೊಂದು 2 ವಾರದಲ್ಲೆಲ್ಲ ಮಹಾ ಗಂಡು ಕಡೆಯವರು ಬರ್ತಾರೆ, ಆವಾಗ ಬರಲೇಬೇಕಲ್ಲ, ಆಗ ಬಾ, ಕರ್ಕೊಂಡೋಗಿ ಹಾಂ ಮದ್ದು ಕೊಡಿಸ್ತೀನಿ ಸರಿನಾ? ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು, ಆಯಿತಾ? ಹಾಂ, ಅದನ್ನೇ ನೆನೆಸ್ಕೊಂಡೆಲ್ಲ ಇರಬೇಡ. ಹ್ಞೂ ಏನೂ ಆಗಲ್ಲ, ದೇವ್ರು ಒಳ್ಳೇದೇ ಮಾಡ್ತಾನೆ, ಒಳ್ಳೇದೇ ಬಯಸೋಣ. ಹ್ಞೂ ಭದ್ರಕಾಳಿ ನೀನು ಅಷ್ಟೇ, ಏನೂ ಅನ್ನಕ್ಕೆ ಹೋಗ್ಬೇಡಮ್ಮ. ಹ್ಞೂ ಅವಳು ನಮ್ಮಂಗೆ ಒಂದು ಹೆಣ್ಣಲ್ವಾ? ಹ್ಞೂ ಉಮಾ ಆಗಾಗ ಬಾಮ್ಮ, ಹಾಂ ಒಬ್ಬಳೇ ಬರಬೇಡ, ಗಂಡನ್ನು ಕರ್ಕೊಂಡು ಬಾಮ್ಮ. ಹ್ಞೂ ಗಂಡನ ಮಾತ್ರ ಎಲ್ಲೂ ಕರ್ಕೊಂಡೇ ಬರಲ್ಲ ನೋಡು ನೀನು. ಹ್ಞೂ ಸರಿ ಅಜ್ಜಿ. ಅಜ್ಜಿ ಎಲ್ಲಿ ಅಪ್ಪ ಅಮ್ಮ ಎಲ್ಲ ಕಾಣಿಸ್ತಾನೆ ಇಲ್ಲ, ಎಲ್ಲೋದ್ರ ಅಜ್ಜಿ? ಅವ್ರು ಸ್ವಲ್ಪ ಕೆಲಸ ಇತ್ತಂತ, ಅದೇ ಮಹಾದೇವ್ ಕಾಲೇಜ್ ಹತ್ರ ಮತ್ತು ಆನಂದಿ ಸ್ಕೂಲ್ ಹತ್ರನೂ ಬರೋಕೆ ಹೇಳಿದ್ರೆ ಅಲ್ಲಿಗೆಲ್ಲ ಹೋಗೋರಮ್ಮ. ಹ್ಞೂ ಸರಿ, ಇವಾಗ ನೀವು ಹೋಗಿ ಬರ್ರಿ, ಇನ್ನೇನು ಸಿಗ್ತಾರಲ್ಲ ಹಂಗೆ ಮಾತಾಡಿದ್ರೆ ಆಯ್ತು, ನಾನು ಹೇಳ್ತೀನಿ ಅವರಿಗೆ. ಹಾಂ ಸರಿ ಅಜ್ಜಿ, ಬರ್ತೀರ ಅಜ್ಜಿ.
ತಾತ ಅಜ್ಜಿ ಹೋಗಿ ಬರ್ತೀರಿ. ಸರಿ ಕಣಪ್ಪ, ಎಲ್ಲರೂ ಹುಷಾರಾಗಿ ಹೋಗಿ ಬರ್ರಿ. ಉಮ್ಮಾ ಹುಷಾರಮ್ಮ, ಹುಷಾರಾಗಿ ಹೋಗ್ಬಾ. ಹಾಂ ಮುನಿಯಮ್ಮ, ಎಲ್ಲ ನಿಂತ್ಕೊಂಡಿದ್ದಿಲ್ಲ ತೋಟದಿಂದ, ಅದು ಇದು ಕಿತ್ಕೊಂಬಂದ್ರಲ್ಲ ಅವ್ರ ಊರಿಗೆ ಹೋಗಿ ಕೊಟ್ಕೊಳ್ಸೋಣಂತ, ಎಲ್ಲಿಗೆ ಏನೋ ತಂದೆ ಕೊಟ್ಟಿಲ್ಲ ನೀನು?
ಅದನ್ನೆಲ್ಲ ಆಗಲೇ ದೂರ ಕೈಲಿ ಎತ್ಕೊಟ್ಟಿರಿ ಎಲ್ಲ, ಕಾರಲ್ಲಿ ಇಟ್ಕೊಂಡಿದ್ದಾರೆ, ಆಗಲೇ ತೆಗೆದುಕೊಟ್ಟೆ ನಾನು. ಹ್ಞೂ ಹೋಗಿ ಬರ್ತೀನಿ ಅತ್ತೆ. ಸರಿ ಕಣಮ್ಮ, ಸರಿ ಸರಿ. ಅಪ್ಪ ಯಾವಾಗ ತೊಲಗ್ತೀನೋ ಈ ಶನಿ ಕೊಂಪೆಯಿಂದ ಅಂದ್ಕೊಂಡೆ, ಹೆಂಗೋ ಬಿಡುಗಡೆ ಸಿಕ್ತು. ಹ್ಞೂ ಇಲ್ಲೇ ಇದ್ದರೆ ಅಷ್ಟೇ ನಂಗೆ ಹುಚ್ಚರಿಸ್ಬಿಡ್ತಾರೆ.
ಯಾಕಮ್ಮ ಊಟ ಕೇಳಿದ್ರೆ ಸುಮ್ಮನೆ ಬಂದು ಹಿಂಗೆ ನಿಂತಿದ್ಯಾ? ಊಟ ಹಾಕ್ಕೊಂಬರಕ್ಕಾಗಿಲ್ವಾ?
ಮಾಡಿದ್ರೆ ತಾನೇಪ್ಪ ಹಾಕೊಂಡು ಬರೋಕ್ಕೆ. ನನ್ನ ಕೈಲಿ ಆಗ್ತಾ ಎದ್ದು ಬಿದ್ದು ಅಡುಗೆ ಮಾಡೋಕ್ಕೆ, ಮನೇಲಿ ಕೆಲಸ ಮಾಡೋಕ್ಕೆ? ನೀನು ಎಂತೆ ವಾರಾನ್ಗಟ್ಲೆ ಊರು ಸುತ್ತಕ್ಕೆ ಹೋಗ್ತಾಳೆ. ಹಾಂ, ಇಲ್ಲಿ ನನ್ನ ಹಿಡ್ಕೊಂತೀಯ, ಅಡುಗೆ ಮಾಡಿಲ್ವಾ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ. ನನ್ನ ಕೈಲಿ ಆಗಲ್ಲಪ್ಪ, ಮಂಡಿ ಎಲ್ಲ ತುಂಬ ನೋವು. ಹಾಂ
ಅಲ್ಲಮ್ಮ, ನಿನ್ಗೇನು ಮನ್ಸಾಕ್ಷಿ ಅನ್ನೋದೇನಾದ್ರೂ ಐತಾ ಇಲ್ಲ? ಹಾಂ, ಅಲ್ಲ ಕಷ್ಟ ಬಿದ್ದು ಹೋಗಿ ದುಡ್ಕೊಂಡು ಬರ್ತೀನಿ, ಹಾಂ ಒನ್ ಟೈಮ್ ಅಡುಗೆ ಮಾಡೋಕ್ಕಾಗಲ್ವಾ ಅಮ್ಮ ನಿನ್ನ ಕೈಯಲ್ಲಿ? ಹಾಂ, ಏನಾದ್ರು ಊಟ ಕೇಳಿದ್ರೆ ಹಿಂಗೆ ಹೇಳ್ತೀಯ, ನನ್ನ ಕೈಯಲ್ಲಿ ಆಗುತ್ತಾ ಆಗಲ್ವ ಅಂತ. ಹಾಂ, ಹೋಗಿ ಬಂದೆ ಆ ಉಮಾ ಹೆಸ್ರತ್ತಿಯಲ್ಲಮ್ಮ, ಅಯ್ಯೋ ಹೋಗು.
ಹ್ಞೂನಪ್ಪ ಬೈಯಿ, ಹ್ಞೂ ನಿನ್ನ ಬೈಯಕ್ಕಂತಲೇ ನಾನು ಬಿಟ್ಟು ಬಿದ್ದಿದ್ದೀನಿ ಬೈಯಿ. ಅಲ್ಲ, ಹೆಂಡ್ತಿನ ಕಂಟ್ರೋಲಲ್ಲಿ ಇಟ್ಕೊಂಡು ಮನೇಲಿ ಇಟ್ಕೊಂಡು ಅವಳ ಕೈಲಿ ಮಾಡಿಸ್ಕೊಂಡು ತಿನ್ನೋಕೆ ಆಗಲ್ಲ ನಿನಗೆ. ಇಲ್ಲಿ ನಾನು ಸಿಕ್ಕಿದ್ದೀನಲ್ಲ, ನನ್ನ ಮೇಲೆ ಬಾ ನೀನು. ಅಲ್ಲ, ವಯಸ್ಸಾಗಿರೋ ತಾಯಿ ಟೈಮ್ ಟೈಮ್ ಊಟ ತಿನ್ನಬೇಕು, ಮಾತ್ರೆ ನುಂಗ್ಬೇಕು ಅಂತ ಜ್ಞಾನ ಇಲ್ವಾ ನಿನಗೆ? ವಾರಾನ್ಗಟ್ಲೆ ಕಳಿಸ್ಬಿಡ್ತೀಯ ಹಾಂ ನೀನು ಹೆಂಡ್ತಿನ? ಹಾಂ, ಇಲ್ಲಿ ನನ್ನ ಹಿಡ್ಕೊಂತೀಯ. ಅಲ್ಲ, ವಯಸ್ಸಾಗಿರೋ ತಾಯಿ ಕೈಲಿ ಏನೂ ಆಗಲ್ಲ ಅಂತ ನಿಂಗೆ ಅರ್ಥ ಆಗಲ್ವಾ? ಹಾಂ, ನೀನು ಹೆಂಡ್ತಿ ಹೇಳ್ದಂಗೆಲ್ಲ ಕುಣಿತೀಯ ನೀನು. ನಿನಗೆ ನಿನ್ನ ಹೆಂಡ್ತಿನೇ ಮುಖ್ಯ, ನಾನು ಬೇಕಾಗಿಲ್ಲ. ನಿಮ್ಮಪ್ಪ ಹೋಗಿ ಸೇರಿದಾಗಲೇ ನಾನು ಹೋಗಿ ಸೇರ್ಕೊಬೇಕಾಗಿತ್ತು. ನನ್ನ ಮಗ ತುಂಬ ಚೆನ್ನಾಗಿ ನೋಡ್ಕೊತಾನೆ, ನನ್ನ ಮಗ ತುಂಬ ಒಳ್ಳೆಯವನು ಅಂತ ನನ್ನ ಜೀವ ಕೈಯಲ್ಲಿ ಇಟ್ಕೊಂಡಿದ್ನಲ್ಲ, ನನಗಿದು ಬೇಕು, ಇದಕ್ಕೂ ಮೇಲೇನೂ ಬೇಕು ಬಿಡಪ್ಪ. ನಾನು ಇರೋದು ನಿನ್ಗೆ ಅಷ್ಟೊಂದು ಭಾರ ಅನಿಸಿದ್ರೆ ಹೇಳ್ಬಿಡಪ್ಪ, ನಾನು ನಿಮ್ಮಪ್ಪ ಬಿಟ್ಟೋಗಿರೋ ಗುಡ್ಸ್ಲ ಪಡ್ಸ್ಲ ಐತೆ ಊರಲ್ಲಿ, ಅಲ್ಗಾದ್ರೂ ಹೋಗಿರ್ತೀನಿ ನಿನ್ನ ಹತ್ರ ಬೈಸ್ಕೊಂಡು ಬೈಸ್ಕೊಂಡಿರೋ ಬದಲು.
ಅಯ್ಯೋ, ತಲೆನೇ ಸಿಡ್ದು ಬಿಡ್ತೈತಪ್ಪ ನನಗೆ. ನಾನೇನು ಕೇಳ್ತಿದ್ದೀನಿ, ನೀನೇನು ಹೇಳ್ತಿದ್ಯಮ್ಮ? ಹಾಂ, ನಾನು ಊಟದ ಬಗ್ಗೆ ಮಾತಾಡ್ತಿದ್ರೆ ನೀನು ನೋಡಿದ್ರೆ ಏನೇನೋ ಮಾತಾಡ್ತೀಯಲ್ಲಮ್ಮ. ಅಯ್ಯೋ, ನಂಗೆ ತಲೆನೋವು ಬಂದ್ಬಿಡುತ್ತೆ. ಇವತ್ತು ಬರಲಿ ಅವಳು, ಅವಳಿಗೂ ಇದೆ. ಹಾಂ, ಯಾವಾಗ ನೋಡು ಹೋಗಿ ಹೋಗಿ ಅವ್ರ ಅಮ್ಮ ಮನೇಲಿ ಕೂತ್ಕೊಂತಾಳೆ, ಇಲ್ಲಾಂದ್ರೆ ಊರಿಗೆ ಊರಿಗೆ ಅಂತ ಹೋಗ್ತಾ ಇರ್ತಾಳೆ. ಹಾಂ, ಇಲ್ಲಿ ನಾವೇನು ಮಾಡಬೇಕು? ಇವತ್ತು ಇದೆ ಇರ, ಅವಳಿಗೂ ಇದೆ.
ಅಲ್ಲ ನೋಡು, ಈಗಲೂ ನನ್ನ ಮೇಲೆ ಹೆಂಗೆ ಕಿಚಾಡ್ತಾನೆ ಕಿಚಾಡ್ತಾನೆ. ನನ್ನ ಕಂಡ್ರೆ ಇಷ್ಟನೇ ಇಲ್ಲ ಇವನಿಗೆ. ಹ್ಞೂ, ಅವ್ರ ಎಂತ ಹಾಕಿರೋ ಗೆರೆನೇ ದಾಟಲ್ಲ, ಅವ್ರ ಎಂತ ಹೇಳ್ದಂಗೆ ಕುಣಿತಾನೆ. ಎತ್ತಿರೋ ತಾಯಿಗೆ ಮಾತ್ರ ಎಷ್ಟನ ನೋವಾಗಲಿ ಏನನ ಬೇಜಾರಾಗಲಿ ಇವನಿಗೇನು ಅನ್ಸಲ್ಲ. ಎಲ್ಲ ನಾನು ಕೇಳ್ಕೊಂಬಂದಿರೋದೇ ಇಷ್ಟು ಬಿಡಪ್ಪ. ನಾನೇ ಹೋಗ್ತೀನಿ, ಊರಲ್ಲಿ ಒಂದು ಗುಡ್ಸ್ಲ ಪಡ್ಸ್ಲ ಐತಲ್ಲ, ಅಲ್ಲೇ ಹೋಗಿ ನಾನು ಇರ್ತೀನಿ. ನೀನು ನೀನು ಹೆಂಡ್ತಿ ಸುಖವಾಗಿರೋರಂತೆ ಬಿಡಪ್ಪ.
ಅಮ್ಮ, ನಿನಗೇನು ಹುಚ್ಕಿಚ್ ಹಿಡ್ದೈತಾ ಹೆಂಗೆ? ಹಾಂ, ನಾನು ಹೇಳ್ತಿದ್ದೀನಿ ತಾನೆ, ಅವಳು ಬರಲಿ ಮಾತಾಡ್ತೀನಿ ಅಂತ. ಹೋಗು ಸುಮ್ಮನೆ ಒಳಗಡೆ.
ಬಾರ್ರೆ ಮಹಾರಾಣಿ, ಚೆನ್ನಾಗಿ ಎಕ್ಕಿಸ್ಕೊಟ್ಟಿದ್ದೀನಿ. ಬಂದಮೇಲೆ ಮಹಾ ಮಂಗಳಾರತಿ ಮಾಡ್ಕಣೆ ಬಾ. ಮೂರು ಮೂರು ದಿನಕ್ಕೂ ಮೂರು ಮೂರು ದಿನಕ್ಕೂ ಅಮ್ಮನ ಮನೆಗೆ ಹೋಗ್ತೀನಿ, ಅಮ್ಮನ ಮನೆಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ ಅಂತ ಜಾಲಕ್ಕೆ ತಿರ್ಗಕ್ಕೆ ಹೋದ್ರೆ ಬಿಟ್ಬಿಡ್ತೀನಿ ನಾನು? ಈ ವಯಸ್ಸಲ್ಲಿ ನಾನು ಮನೆ ಕೆಲಸ ಎಲ್ಲ ಮಾಡಬೇಕು, ನೀನು ಊರು ಸುತ್ತಬೇಕಾ? ಎಂತ ನಾನು ಸೊಸೆ ಅಂತ ತಂದಿರೋದು ಮನೆ ಕೆಲಸ ಮಾಡಕ್ಕೆ ತಾನೆ? ಅದು ಬಿಟ್ಬಿಟ್ಟು ನೀನು ಊರು ಊರು ಸುತ್ತಾ ಇದ್ರೆ ನಾನು ಇಲ್ಲಿ ಕೆಲಸ ಮಾಡಬೇಕಾ? ಬಾ ಬಾ, ಇವತ್ತು ನಿನಗಿದೆ ಮಾಡಿ ಹಬ್ಬ. ಅಲ್ಲ, ನಾನು ಆ ಕಾಲದಲ್ಲಿ ನಮ್ಮತ್ತೆ ನಮ್ಮ ಮಾವ ನನ್ನ ಗಂಡನ್ನೇ ಮಟ್ಟಕ್ಕಾಗ್ದವಳು. ಇನ್ನು ಈ ಕಾಲದಲ್ಲಿ ಸೊಸೆನ ಬಿಟ್ಬಿಡ್ತೀನ ನಾನು? ಹ್ಞೂ ಹ್ಞೂ ನೋಡಿ ಬಾ, ನಾನು ಹೇಳ್ದಂಗೆ ನೀನು ಕೇಳಬೇಕೋ ಇಲ್ಲ ನೀನು ಹೇಳ್ದಂಗೆ ನಾನು ಕೇಳಬೇಕೋ ನೋಡೇ ಬಿಡೋಣ ಒಂದು ಕೈ.
ಅಪ್ಪ ಸ್ವಾಮಿ, ಇವ್ರಿಬ್ರ ಹತ್ರ ಹೇಗೆ ಹೇಗೆ ನನ್ಗೆ ಹುಚ್ಚಿಡ್ಬಿಡಂಗೈತೆ. ಈ ಕಡೆ ಅಮ್ಮನ ಕಡೆ ಮಾತಾಡಿದ್ರೆ ಅವಳು ಕೋಪ, ಆ ಕಡೆ ಅವಳ ಕಡೆ ಮಾತಾಡಿದ್ರೆ ಅಮ್ಮನ ಕೋಪ. ಆದ್ರೂ ಈ ಉಮ್ಮಂದು ಜಾಸ್ತಿ ಆಯಿತು. ಹಾಂ, ಓಡೋಕೆ ಓಡೋಕೆ ಅವ್ರ ಅಮ್ಮನ ಮನೇಲಿ ಕುತ್ಕೊಂತಾಳೆ. ಇಲ್ಲಿ ಮನೆ ಕೆಲಸ ಕಾರ್ಯ ನೋಡೋದು ಬಿಟ್ಬಿಟ್ಟು ಅವ್ರ ಅಮ್ಮ ಹೇಳ್ದಂಗೆ ಕುಣಿತಾಳೆ. ಇವತ್ತು ಬರಲಿ, ಅವಳಿಗೂ ವಿಚಾರಿಸ್ಕೊಳ್ಬೇಕು ಸ್ವಲ್ಪ.
ಅಮ್ಮ, ಏನಮ್ಮ, ಬಂದಿದ ತಕ್ಷಣ ಬಟ್ಟೆ ಚೇಂಜ್ ಮಾಡ್ಬಿಟ್ಟಿದ್ಯಾ? ಆ ಸೀರೆಲೆಲ್ಲ ಒಂಥರ ಸೈಡಲ್ಲೆಲ್ಲ ಚುಮ್ಕಿ ಥರ ಎಲ್ಲ ಇದ್ವಲ್ಲ, ತುಂಬ ಚುಚ್ತಾ ಇತ್ತು. ಅದಕ್ಕೆ ಇದು ಮಾಮೂಲಿ ಬಳಸೋ ಸೀರೆ ಕಾಟನ್ದೇ ಹಾಕೋಣ ಅಂದ್ಬಿಟ್ಟು ಚೇಂಜ್ ಮಾಡ್ಕೊಂಡು ಬಂದೆ. ಕುತ್ಕೋ.
ಅಮ್ಮ.
ಏನಪ್ಪ, ಏನು ಹೇಳು?
ಅಮ್ಮ, ಇಷ್ಟು ದಿನ ಲೀವ್ ಹಾಕಿರೋ ಕೆಲಸ ಎಲ್ಲ ಪೆಂಡಿಂಗ್ ಐತೆ. ನನ್ನ ಫ್ರೆಂಡ್ ಕೂಡ ಫೋನ್ ಮಾಡ್ತಾನೆ ಇದ್ದ, ಏನೋ ಸರ್ ಬೈತಿದ್ರಂತೆ, ಅದಕ್ಕೆ ನಾನು ಹೋಗ್ತೀನಿ. ರಾತ್ರಿ ಬರೋಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹುಷಾರಾಗಿರ್ರಿ. ಉಮಾ, ಹುಷಾರಾಗಿರಮ್ಮ.
ಅಣ್ಣ, ಇಲ್ಲ ಅಣ್ಣ, ನಾನು ಹೋಗ್ತೀನಿ. ನಾನು ಬಂದು ಒಂದು ವಾರ ಮೇಲಾಯ್ತು. ರವಿ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನಿದ್ದ, ಅದಕ್ಕೆ ನಾನು ಹೋಗ್ತೀನಿ ಅಣ್ಣ.
ಹೌದಾ, ಸರಿ, ಹುಷಾರು. ಅಮ್ಮನ್ನ ಕರ್ಕೊಂಡೋಗು, ಅಮ್ಮ ಬಿಟ್ಬಿಟ್ಟು ಬರುತ್ತೆ, ಒಬ್ಬಳೇ ಹೋಗಕ್ಕೆ ಹೋಗ್ಬೇಡ.
ಅದೆಲ್ಲ ನಾನು ನೋಡ್ಕೊಂತೀನಿ, ಹೋಗಿ ನೀನು.
ಲಕ್ಷ್ಮಿ.
ಹಾಂ ರೀ.
ಏನು ಯೋಚನೆ ಮಾಡ್ಕೋಬೇಡ ಆಯ್ತಾ, ಹುಷಾರಾಗಿರು. ಹಾಂ, ರಾತ್ರಿ ಬರೋದು ಲೇಟ್ ಆಗುತ್ತೆ, ಕೆಲಸ ಎಲ್ಲ ಪೆಂಡಿಂಗ್ ಐತೆ ಅದರಿಂದ. ಹಾಂ, ನೀನು ಊಟ ಮಾಡಿ ಮಲ್ಕೋ, ನನಗೇನು ಕಾಯ್ಕೊಂಬೇಡ.
ಅಮ್ಮ.
ಹೋಗಿ ಕೆಲಸ ಮಾಡೋಕೆ ಹೋಗಿ ಕಾಫಿ ಮಾಡ್ಕೊಂಬ ಬಿಸಿ ಬಿಸಿ.
ನೋಡು, 5 ನಿಮಿಷ 5 ನಿಮಿಷ ಅಂತ 5 ಗಂಟೆ ಆಗೈತೆ, ಇನ್ನೂ ಬಂದವಳೇನೋ ಮನೆ ಕಡೆ. ಬರಲಿ, ಇವತ್ತು ಎಷ್ಟೊತ್ತನ ಆಗಲಿ ಅವಳು ಬರಲಿ, ಅವಳಿಗೈತೆ.
ರೀ ರೀ, ಆಚೆಗಡೆ ಐಟಮ್ ಎಲ್ಲ ತಂದಿಟ್ಟಿದ್ದೀನಿ, ತಗೋಬರ್ರಿ ಒಳಗಡೆ.
ಐಟಮ್ ಇದ್ರೆ ಇರಲಿ. ಮಹಾರಾಣಿಯವ್ರಿಗೆ ಮನೆಯೆಲ್ಲ ಗ್ಯಾಪ್ನ ಇದೆಯಾ? ಗಂಡ ಇದ್ದಾನೆ, ಅತ್ತೆ ಇದ್ದಾಳೆ ಅಂತ ಏನಾದರೂ ನೆನಪಿತ್ತಾ ಇಲ್ವಾ?
ಯಾಕ್ರಿ ಹಂಗ್ ಮಾತಾಡ್ತಾ ಇದ್ದೀರಾ? ಯಾಕ್ರಿ? ನಾನು ಅಮ್ಮಗೆ ಹೇಳ್ದೆ ರೇಷನ್ ಏನಿಲ್ಲ ಮನೇಲಿ ಅಂತ, ಅದಕ್ಕೆ ಅಮ್ಮ ರೇಷನ್ ಎಲ್ಲ ತಕ್ಕೊಡ್ತು ರೀ. ಹೊರಗಡೆ ಇಟ್ಟಿದ್ದೀನಿ, ಆಟೋದಲ್ಲಿಂದ ಇಳಿಸಿ ತಗೋಬರ್ರಿ ಒಳಗಡೆ, ಆಮೇಲೆ ಮಾತಾಡೋಣ.
ರೇಷನ್ ಇದ್ರೆ ಇರಲಿ, ನಾನು ಹೇಳೋದಕ್ಕೆ ಆನ್ಸರ್ ಕೊಡು ನೀನು. ಹಾಂ, ಮೂರು ಮೂರು ದಿನಕ್ಕೂ ಮೂರು ಮೂರು ದಿನಕ್ಕೂ ನಮ್ಮಮ್ಮ ಮನೆಗೆ ಹೋಗ್ತೀನಿ, ನಮ್ಮಮ್ಮ ಮನೆಗೆ ಹೋಗ್ತೀನಿ ಅಂತ ಹೋಗ್ತಾನೆ ಇರೋದೆ ನೀನು. ಇಲ್ಲಿ ಗಂಡ ಹೊಟ್ಟೆ ಹಸ್ಕೊಂಡು ಸತ್ರು ಪರವಾಗಿಲ್ಲ ನಿನಗೆಲ್ಲ. ಹಾಂ, ಏನು ನಿನ್ಗೆ ಇಷ್ಟ ಬಂದಂಗೆ ಮಾಡ್ತಾ ಇದೀಯಾ? ಏನು ನಿನ್ನ ಕತೆ?
ನಾನು ಆಗ್ಲಿಂದ ನೋಡ್ತಿದ್ದೀನಿ, ಏನು ಏನು ಇವಾಗ? ಹಾ, ಜಾಸ್ತಿ ಓವರ್ ಆಗಿ ಮಾತಾಡ್ತಾ ಇದ್ದೀರಾ ನೀವು. ಏನ್ ಇವಾಗ ತಿಂಗಳ ತಿಂಗಳ ಆಗಸ್ಟಲ್ಲಿ ನಾನು ನಮ್ಮ ಅಮ್ಮ ಮನೆಯಿಂದ ರೇಷನ್ ತರೋದು, ಖರ್ಚಿಗೆ ದುಡ್ಡು ತಂದು ಕೊಡೋದು ಎಲ್ಲ ಮಾಡೋದು ನಾನು. ನಾವ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ನೀವು. ಹಾ, ಏನಿಲ್ಲ ಕೈಯಲ್ಲಿ ಅಂದ್ರೂ ಈ ಬಿಲ್ಡಪ್ಗೆ ಏನು ಕಮ್ಮಿ ಇಲ್ಲ ನಿಮ್ಗೆ. ಹಾ, ಬರ್ತಿದ್ದಂಗೆ ಜಗಳ ಸ್ಟಾರ್ಟ್ ಮಾಡಿದೀರ ನೋಡಿ. ಹಾ, ಯಾಕೆ ನಮ್ಮ ಅಮ್ಮನ್ಗೆ ಹೇಳ್ಬೇಕಾ? ಅಮ್ಮ, ಯಾಕ್ರಿ ಹೊಡೆದ್ರಿ ಇವಾಗ ನೀವು ನನ್ಗೆ?
ಮುಚ್ಚು ಬಾಯಿ, ಬಾಯಿ ಮುಚ್ಚು ಅಂತ ಹೇಳಿದ್ ನಾನು. ಹಾಂ, ಗಂಡ ಅಂತ ಮರ್ಯಾದೆ ಇಲ್ಲ ನಿನಗೆ? ಏನು ತಂದಾಕ್ಬಿಟ್ಟಿದ್ಯಾ ಅಂತ ನೀನು ನಿಮ್ಮಮ್ಮ ಮನೆಯಿಂದ?
ಬಿಡು ಬಿಡು, ಇನ್ನೆರಡು ಬಿಡು ಅವಳಿಗೆ. ಆಗಲೇ ಅವಳಿಗೆ ಬುದ್ಧಿ ಬರೋದು. ಯಾವಾಗ ನೋಡು ನಮ್ಮ ಅಮ್ಮ ಮನೆಯಿಂದ ತಂದೆ, ನಮ್ಮ ಅಮ್ಮ ಮನೆಯಿಂದ ತಂದೆ ಅಂತ ಹೇಳ್ತಾಳೆ. ಬಿಡು ಬಿಡು, ಇನ್ನೇ ಎರಡು ಬಿಡು.
ಏನ್ರಿ ನೀವು? ಆ? ಏನು ಕೊಡ್ತೀರಾ ನೀವು ನನಗೆ? ಮದುವೆ ಆದಾಗಿಂದ ಎಲ್ಲ ನಮ್ಮ ಅಮ್ಮನ ಮನೆಯಿಂದ ಹೆಲ್ಪ್ ಮಾಡಿಸ್ತಾ ಇದ್ದೀನಿ, ಆದ್ರೆ ನೀವು ನನಗೆ ಹೊಡಿತೀರಾ ನೀವು? ಆ?
ಬಿಟ್ಟೆ ಅಂದ್ರೆ ನೋಡು, ಅಲ್ಲಿ ಉದ್ರ ಬಿಡ್ಬೇಕು ನಿನಗೆ. ಬಾಯಿ ಮುಚ್ಚು ನೀನು. ಹಾಂ, ಇನ್ಮೇಲೆ ಮನೆಗೆ ಏನು ಬೇಕು ಏನು ಬೇಡ ಎಲ್ಲ ನಾನು ತಂದಾಕ್ತೀನಿ. ಕಷ್ಟ ಬಿದ್ದಿ ನೀನು ಮನೇಲಿ ಮಾಡ್ಕೊಂಡು ಬಿದ್ದಿರ್ಬೇಕಷ್ಟೇ. ನಮ್ಮ ಅಮ್ಮಗೆ ಬೇರೆ ಶುಗರ್ ಇದೆ, BP ಇದೆ, ಹಾಂ, ಸಾಲದಿದ್ದಕ್ಕೆ ಕಾಲು ನೋವಿದೆ. ಹಾಂ, ನಮ್ಮಮ್ಮ ಮನೇಲಿ ಎಲ್ಲ ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ನಾನು ನೋಡೋಕ್ಕಾಗುತ್ತಾ? ಹಾಂ, ನೀನು ತಾನೇ ನೋಡ್ಕೊಬೇಕು ನಮ್ಮಮ್ಮನ್ನ. ಹಾಂ, ಏಂತಕ್ಕೆ ಸೊಸೆ ಅಂತ ತಂದಿರೋದು ಮನೆಗೆ? ನಮ್ಮಮ್ಮನಿಗೆ ಮಾಡೋಕ್ಕಾಗಲ್ವ ನಿನ್ನ ಕೈಯಲ್ಲಿ? ಈ ಕಡೆ ಗಂಡನ್ನೂ ನೋಡೋಕ್ಕಾಗ್ತಿಲ್ಲ ನಿನಗೆ, ಈ ಕಡೆ ಅತ್ತೆ ನೋಡೋಕ್ಕೂ ಕಷ್ಟ ನಿನಗೆ. ಏಂತಕ್ಕೆ ಮದುವೆ ಮಾಡ್ಕೊಂಡೆ ನೀನು? ಅಲ್ಲೇ ಇರ್ಬೇಕಾಯ್ತು ನಿಮ್ಮಮ್ಮ ಮನೆಯಲ್ಲೇ.
ನಿಮ್ಗಿದೆ, ಇರಿ ಇರಿ, ನಮ್ಮ ಅಮ್ಮನ ಕರ್ಕೊಂಬರ್ತೀನಿ. ಇಲ್ಲಿವರೆಗೂ ನೀವು ಒಂದೊಂದು ರೂಪಾಯಿ ಇಸ್ಕೊಂಡು ತಿಂದಿರೋದೆಲ್ಲ ಕಕ್ಕಿಸ್ತೀನಿ ಇರಿ ನಾನು. ನಿಮಗಿದೆ ಇರಿ, ನನಗೆ ಉಳಿದ್ಬಿಟ್ರಲ್ಲ ನೀವು, ನಿಮ್ಮನ್ನ ನಾನು ಸುಮ್ಮನೆ ಬಿಡಲ್ಲ ನಾನು. ನಿಮ್ಗಿದೆ.
ಹೋಗಿ ಹೋಗು, ಎಲ್ಲೋದ್ರೂ ಇಲ್ಲ ಬರಲೇಬೇಕು. ಹಾಂ, ಗಂಡನ್ ಬಿಟ್ಬಿಟ್ಟು ಇರ್ತೀನಿ ಅಂದ್ರೆ ಹೆಂಗಿರ್ತೀನಿ ನಾನು ನೋಡ್ಬಿಡ್ತೀನಿ. ಹೋಗು ಹೋಗು.
<laughs> ಇವಾಗಲೇ ನನ್ನ ಮಗ ಹುಲಿ ಹುಲಿ ಥರ ಅವನೇ. ಎಷ್ಟು ದಿನ ಎಂತಿ ಹೇಳ್ದಂಗೆ ಕೇಳ್ಕೊಂಡು ಎಂತಿಗೆ ಸೇವೆ ಮಾಡೋ ದಾಸ ಆಗಿದ್ದ. ಈಗ ನನ್ನ ಮಗ ಹುಲಿ ಹುಲಿ.
ಮುನಿಯಮ್ಮ, ಯಾಕೆ ಅಳ್ತಿದೀಯಾ? ಹಾಂ, ಮತ್ತೆ ಬರ್ತಾರೆ ಬಾ, ಅಳ್ಬೇಡ.
ಅಲ್ಲ ರೀ, ಪಾಪ ಆ ಮಗುಗೆ ಔಷಧಿ ಕೊಡ್ಸೋಣ ಅಂದ್ಕೊಂಡ್ರೆ ಅಷ್ಟರಲ್ಲಿ ಹಿಂಗೆ ಆಗ್ಬೇಕಾ? ಪಾಪ ಆ ಮಗು ಎಷ್ಟು ನೋವು ತಿನ್ಕೊಂಡು ಹೋಗುತ್ತೆ ಗೊತ್ತಾ? ನನಗೆ ಆಗಲೇ ನನಗೆ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ ರೀ. ಏನಾರ ಹೇಳೋಕ್ಕೋದ್ರೆ ಎಲ್ಲಿ ಅಳ್ತಾಳನ್ ಲಕ್ಷ್ಮಿ ಅಂತ ಸುಮ್ಮನಿದ್ದೆ ನಾನು. ಈ ಭದ್ರಕಾಳಿ ಹತ್ರ ಅಂತೂ ಹೇಗಕ್ಕೆ ಆಗಲ್ಲ, ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ ಪಾಪ ರೀ ಲಕ್ಷ್ಮಿ. ದೇವರು ಕಂಡ್ಬಿಟ್ಟು ಅವಳಿಗೊಂದು ಮಗು ಕೊಡಬಾರ್ದಾ?
ಮುನಿಯಮ್ಮ, ಅದನ್ನೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬೇಡ. ದೊರೆಗಿರೋ ಒಳ್ಳೆ ಮನಸ್ಸಿಗೆ, ಲಕ್ಷ್ಮಿಗಿರೋ ಒಳ್ಳೆ ಮನಸ್ಸಿಗೆ ಹಾಗೇ ಆಗುತ್ತೆ. ನೀನು ಅದೆಲ್ಲ ತಲೆ ಕೆಡ್ಸ್ಕೊಂಬೇಡ. ಹ್ಞೂ, ಸುಮ್ಮನೆ ನಡಿ.